ಕಾರ್ಮಿಕರೇ ಹಾಗೂ ಸಿ ಐ ಟಿ ಯುನ ಕಾರ್ಯಕರ್ತರೇ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಸಂಗಾತಿಗಳೇ, ಈ ಒಂದು ಇದೇ ತಿಂಗಳು ಇಪ್ಪತ್ತೊಂದರಂದು ನಡೆಯಲಿರುವ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಹಾಗೂ ಸಿಬ್ಬಂದಿ ಸಂಘದ ಚುನಾವಣೆಗೆ ಸಿ ಐ ಟಿ ಯುನ ಬಂಡಿಗಾಲಿ ಚಿಹ್ನೆಯಿಂದ ಸ್ಪರ್ಧೆ ಮಾಡುತ್ತಿರುವ ನಾವುಗಳು ಸಿ ಐ ಟಿ ಯುವನ್ನ ನಾವು ಸುಮಾರು ನಾಲ್ಕೈದು ವರ್ಷಗಳ ಕಾಲ ಒಂದು ತಂಡ ಹಗಲು ರಾತ್ರಿ ಅನ್ನದೆ ಏನು ನಮ್ಮ ಸಂಘಟನೆಯನ್ನ ಕಟ್ಟಬೇಕು, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಸಮಸ್ಯೆಗಳನ್ನ ಇತ್ಯರ್ಥಪಡಿಸ್ಕೋಬೇಕು.
ಮುಂದೆ ಮುಂದೆ ಇಲ್ಲಿ ಇಲ್ಲಿ ಮುಂದೆಡ, ಇಲ್ಲಿ ಮುಂದೆಡ. ಲೈಟ್ ನೋಡು, ಲೈಟ್ ನೋಡು.
ಈಗಿರುವಂತ ಪ್ರಸ್ತುತ ಯೂನಿಯನ್ನಲ್ಲಿನ ಬಿಕ್ಕಟ್ಟು ಬಿಕ್ಕಟ್ಟಿನಿಂದಾಗಿ ಕಾರ್ಮಿಕರು ಪರದಾಡ್ತಾ ಇದ್ದಾರೆ, ನರಳಾಡ್ತಾ ಇದ್ದಾರೆ, ಸಮಸ್ಯೆಗಳಿಂದ ಹಾಗೂ ಹಕ್ಕುಗಳಿಂದ ವಂಚಿತರಾಗ್ತಾ ಇದ್ದಾರೆ ಅಂತೇಳಿ ಇವತ್ತು ಸಿ ಐ ಟಿ ಹಟ್ಟಿ ಘಟಕದ ತಂಡ ಅದನ್ನು ಗುರುತಿಸಿ ಇಲ್ಲಿ ನಾವು ಏನಾದರೂ ಮಾಡಿ ಸಿ ಐ ಟಿ ಸಂಘಟನೆಯನ್ನ ಬಲಿಷ್ಠ ಮಾಡಲೇಬೇಕು. ಈ ಒಂದು ಹಟ್ಟಿ ಚಿನ್ನದ ಗಣಿಯ ಕಾರ್ಮಿಕ ಸಂಘದಲ್ಲಿ ನಾವು ಕೂಡ ಪ್ರತಿನಿಧಿಗಳಾಗಿ ಭಾಗವಹಿಸಿ ಕಾರ್ಮಿಕರ ಸಮಸ್ಯೆಗಳನ್ನ ಇತ್ಯರ್ಥಪಡಿಸ್ಬೇಕಂತೇಳಿ ಯೋಚನೆ ಮಾಡಿದಾಗ ನಾವೇನಪ್ಪ ಅಂತಂದ್ರೆ ಕೆಲವೇ ಕೆಲವು ಒಂದು ಬದ್ಧತೆ ಇರುವಂತ ನಾಯಕರುಗಳು ಸೇರಿಕೊಂಡು ಇಂದಿನ ನಮ್ಮ ಸಿ ಐ ಟಿ ನಾಯಕರುಗಳ ಸಲಹೆ ಸೂಚನೆಗಳನ್ನ ತಗೊಂಡು ಜಿಲ್ಲಾ ಸಮಿತಿ, ತಾಲೂಕ್ ಸಮಿತಿ ಹಾಗೂ ರಾಜ್ಯ ಸಮಿತಿಯ ಒಂದು ಸಲಹೆಯ ಮೇರೆಗೆ ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಜಿಲ್ಲಾ ಮಟ್ಟದ ಸಿ ಐ ಟಿ ಸಂಘಟನಾ ಕಾರ್ಯಾಗಾರ ಹಾಗೂ ಮತ್ತು ಅನೇಕ ಅಧ್ಯಯನ ಶಿಬಿರಗಳನ್ನ ಇಲ್ಲಿ ಹಾಕೊಂಡು ಅನೇಕ ಹೋರಾಟಗಳನ್ನು ಕೂಡ ನಡೆಸಿ ಸಿ ಐ ಟಿಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ನಾವು ಒಂದಿಷ್ಟು ಕೆಲಸಗಳನ್ನು ಕೂಡ ಮಾಡಿದ್ವಿ. ಇತ್ತೀಚೆಗೆ ಯಾಕೋ ಹಟ್ಟಿಯಲ್ಲಿ ಸುಮಾರು ತೊಂಬತ್ತು ಎಂಬತ್ತು ಎರಡ್ ಸಾವಿರದ ಅವಧಿವರೆಗೆ ಒಳಗೆ ಕೆಂಬಾವಟದ ಒಂದು ಪ್ರಾಬಲ್ಯ ಇಲ್ಲಿ ಹೆಚ್ಚಿತ್ತು. ಇತ್ತೀಚೆಗೆ ಏನಾಗಿದೆಪ್ಪ ಅಂತಂದ್ರೆ ಕೆಂಬಾವಟದಲ್ಲಿ ಕೂಡ ಮಟ್ಕ ಏಜೆಂಟ್ರು, ಇಸ್ಪೀಟ್ ಇಸ್ಪೀಟ್ ಏಜೆಂಟ್ರು, ದಲ್ಲಾಳರು, ಮ್ಯಾನೇಜ್ಮೆಂಟ್ ಏಜೆಂಟ್ರು ಬಂದು ಇವತ್ತ ಕಾರ್ಮಿಕರ ಹಕ್ಕುಗಳನ್ನ ನಾಶ ಮಾಡ್ತಾ ಇದಾರ, ಇವರ ಹಕ್ಕುಗಳನ್ನ ಸಂಪೂರ್ಣವಾಗಿ ಮ್ಯಾನೇಜ್ಮೆಂಟ್ ಒತ್ತೆ ಇಡ್ತಾ ಇದಾರೆ ಅಂತೇಳಿ ನಾವಿವತ್ತು ಅದನ್ನು ಗುರುತಿಸ್ಕೊಂಡು ನಾವೇನು ಸಂಘಟನೆ ಮಾಡಬೇಕು, ನಮ್ಮ ಒಂದು ಹಿರಿಯರ ಸಲಹೆ ಸಲಹೆ ಮೇರೆಗೆ ಅನೇಕ ಚಟುವಟಿಕೆಗಳನ್ನು ಮಾಡ್ತಾ ಬಂದ್ವಿ. ಅದೇ ಸಂದರ್ಭದಲ್ಲಿ ನಮ್ಮ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘದಲ್ಲಿ ಚುನಾಯಿತರಾಗಿ ಇವತ್ತು ಕಾರ್ಮಿಕರ ಒಂದು ತನ್ನದೇ ಆದಂತ ವಿಶ್ವಾಸವನ್ನ, ಪ್ರೀತಿಯನ್ನ ಗಳಿಸಿದಂತ ಕಾಮ್ರೇಡ್ ಎಸ್ ಎಂ ಶಫಿ ಅವರು ನಮ್ಗ ಒಂದು ನಿರಂತರ ಸಂಪರ್ಕದಲ್ಲಿ ಇದ್ರು.
ಅವ್ರು ಹೇಳ್ತಾ ಇದ್ರು, ಕಾಮ್ರೇಡ್ ನಿಮ್ಮಂತ ಒಂದು ಕಾರ್ಯಕರ್ತರ ಪಡೆ ನಮ್ಮ ಸಂಘ ನಮ್ಮ ಸಂಘಟನೆಯಲ್ಲಿ ಇದ್ರೆ ಇವತ್ತು ಹಟ್ಟಿಯಲ್ಲಿ ಕಾರ್ಮಿಕರ ಸಮಸ್ಯೆಗಳೇನಿದಾವ ಇತ್ಯರ್ಥಪಡಿಸುವ ನಿಟ್ಟಿನಲ್ಲಿ ನಾವೇನಾದ್ರೂ ಮಾಡ್ಬೋದಾಗಿತ್ತು. ಇವತ್ತು ಏನಾಗಿದೆ ಅಂದ್ರೆ ನಮ್ಮಲ್ಲಿ ಒಂದು ಸಂಘಟನೆಯ ಕೊರತೆಯಿಂದ ಕೇವಲ ಅದು ಏನು ಎ I T C ಅಂತ ಸಂಘಟನೆ ಕೇವಲ ಕಾರ್ಮಿಕ ಸಂಘದ ಚುನಾವಣೆಗೆ ಸೀಮಿತ ಆಗಿದೆ, ಈ ಒಂದು ಅಧಿಕಾರದ ಹಪಾಪಿಗೆ ಬಿದ್ದಿದೆ ಅಂತೇಳಿ ಅವರು ವ್ಯಕ್ತಪಡಿಸಿದಾಗ ನಾವೇನ್ ಹೇಳಿದಪ್ಪ ಅಂದ್ರೆ ಅನೇಕ ಆ ಒಂದು ಸಂಗಾತಿ ನಮಗೆ ಅನೇಕ ಸಲಹೆಗಳನ್ನ ಕೊಡ್ತಾ ಇದ್ರು. ಕಾರ್ಮಿಕರ ಸಮಸ್ಯೆಗಳನ್ನ ಒತ್ತೊಯ್ದಾಗ ಶಫಿ ಕಾಮ್ರೇಡ್ ಅವರು ನಮಗೇನೋ ಯಾವುದೇ ಇವ್ರು ಸಿ ಐ ಟಿ ನವರು, ಇನ್ನೊಂದು ಸಂಘದವರು, ಇವ್ರು ಸಣ್ಣವರು, ಇವ್ರಿಗೇನು ಗೊತ್ತಿಲ್ಲ ಅಂತೇಳಿ ಅವರು ನಮ್ಮನ್ನ ತಾರತಮ್ಯ ಮಾಡ್ತಿರ್ಲಿಲ್ಲ. ಏನಪ್ಪಾ ಅಂದ್ರೆ ಅವರು ಸರಳವಾಗಿ ಇರುವಂತ ಒಂದು ಚಿಕ್ಕ ಕೊಠಡಿಯಲ್ಲಿ ಅಲ್ಲೇ ಪುಸ್ತಕ ಇಟ್ಕೊಂತಿರ್ತಿದ್ರು, ಅಲ್ಲೇ ಲ್ಯಾಪ್ಟಾಪ್ ಇಟ್ಕೊಂತಿರ್ತಿದ್ರು, ಅಲ್ಲೇ ಕಾರ್ಮಿಕರ ಎಲ್ಲ ಸಮಸ್ಯೆಗಳ ಒಂದು ಫೈಲ್ಗಳನ್ನ ತಮ್ಮ ಮುಂದ್ಗಡೆನೆ ಇಟ್ಕೊಂಡಿರ್ತಿದ್ರು. ನಮ್ಮ ಕೂಡ ಜಾಗ ಇರ್ತಾ ಇರ್ಲಿಲ್ಲ, ತಮ್ಮ ಪಕ್ಕದಲ್ಲೇ ಎಲ್ಲರನ್ನೂ ಕೂಡಿಸ್ಕೊಂಡು ಆತ್ಮೀಯವಾಗಿ ಮಾತನಾಡ್ತಿದ್ರು. ಅಂತ ಒಬ್ಬ ನಾಯಕರು ನಮಗೂ ಇವತ್ತು ಅವಶ್ಯಕತೆ ಇದೆ ಅಂತೇಳಿ ನಮಗೂ ಕೂಡ ಎಷ್ಟೋ ಸಾರಿ ಅನಿಸ್ತಿತ್ತು. ಯಾಕಂದ್ರೆ ಹಿಂದೆ ಕಾಮ್ರೇಡ್ ಅಮರಗುಂಡಪ್ಪ ಅಂತ ಒಬ್ಬ ದಿಟ್ಟ ಧೀರ ನಾಯಕರುಗಳು ಇಲ್ಲಿದ್ರು ಅನ್ನೋದು ನಮ್ಗೆ ಬರೀ ಕೇವಲ ಇತಿಹಾಸ ಕೇಳ್ತಾ ಇದ್ವಿ. ಯಾಕಂದ್ರೆ ಅವ್ರನ್ನ ನೇರವಾಗಿ ನಾವು ಅವ್ರ ಜೊತೆಗೆ ಚಳವಳಿ ಮಾಡುವ, ಹೋರಾಟ ಮಾಡುವ ಒಂದು ಅವಕಾಶ ನಮ್ಗೆ ಸಿಗಲಿಲ್ಲ. ಕಾಮ್ರೇಡ್ ಪುರುಷೋತ್ತಮ್ ಅವರು ಕೂಡ ನಮ್ಗೆ ಏನಪ್ಪಾ ಅಂದ್ರೆ ಅನೇಕ ಸಲಹೆಗಳನ್ನ ಕೊಡ್ತಾ ಇದ್ರು. ಅವ್ರು ಬೆಂಗಳೂರಲ್ಲಿದ್ರು, ಹಟ್ಟಿ ಚಿನ್ನದ ಗಣಿಯ ಇತಿಹಾಸವನ್ನ ಪದೇ ಪದೇ ಹೇಳ್ತಾ ನಮ್ಮ ಒಳಗಡೆ ಇರುವಂತ ಒಬ್ಬ ಒಬ್ಬ ಕಾಮ್ರೇಡ್ಗಳನ್ನ ಬಡಿದೆಬ್ಬಿಸ್ತಾ ಇದ್ರು. ಅದಾದಾಗ ನಾನು ಕೂಡ ಬೆಂಗಳೂರಲ್ಲಿ ಒಂದು ಕೆಲಸಕ್ಕಂತ ಹೋಗಿದ್ದೆ. ಮೀಡಿಯಾದಲ್ಲಿ ಕೆಲಸ ಮಾಡುವಾಗ ಇಲ್ಲ ನೀವು ಏನಾದ್ರೂ ಮಾಡಿ ಹಟ್ಟಿಯಲ್ಲಿ ಮತ್ತೆ ಚಳವಳಿ ಕಟ್ಟಬೇಕಂತೇಳಿ ಅವರು ಸಲಹೆಯನ್ನ ಕೊಡ್ತಾ ಇದ್ರು. ನಾನು ಬರ್ತೀನಿ, ನಿಮ್ಗೇನು ನಮ್ಮ ಅನೇಕ ಏನು ಸಂಪರ್ಕಗಳು, ಹಿತೈಷಿಗಳು ಮತ್ತು ಬದ್ಧತೆ ಇರುವಂತ ನಾಯಕರುಗಳ ಸಂಪರ್ಕ ನಿಮಗೆ ಕೊಡಿಸ್ತೀನಿ, ಸಿ ಐ ಟಿ ಕಟ್ಟಬೇಕಂತೇಳಿ ಅವರು ಅನೇಕ ಸಲಹೆಗಳನ್ನ ಕೊಡ್ತಾ ಇದ್ರು. ದುರಂತ ಏನಪ್ಪಾ ಅಂದ್ರೆ ಅದೇ ಸಂದರ್ಭದಲ್ಲಿ ಕೋವಿಡ್ ನ ಒಂದು ಇದಕ್ಕೆ ತುತ್ತಾಗಿ ಕಾಮ್ರೇಡ್ ಪುರುಷೋತ್ತಮ ಅವ್ರನ್ನ ನಾವಿಲ್ಲಿ ಕಳ್ಕೊಂಡಿವಿ. ನಮಗೂ ಅನಿಸ್ತದೆ ಸುಮಾರು ಸಲ ಏನಪ್ಪಾ ಅಂದ್ರೆ ಕಾಮ್ರೇಡ್ ಅಮರಗುಂಡಪ್ಪ ಅಂತ ಒಂದು ರಾಜ್ಯ ರಹಿತ ಹೋರಾಟಗಾರರು ಇವತ್ತಿದ್ದಿದ್ರೆ, ಕಾಮ್ರೇಡ್ ಪುರುಷೋತ್ತಮ್ ಕಲಾಲ್ಬಂಡಿ ಅಂತವ್ರು ಇವತ್ತೇನಾದ್ರೂ ಇದ್ದಿದ್ರೆ ನಾವು ಯಾವ ರೀತಿಯಾದಂತ ಹೋರಾಟ ಮಾಡಬಹುದಾಗಿತ್ತು. ಹಟ್ಟಿಯಲ್ಲಿರುವಂತ ಈ ಜ್ವಲಂತ ಸಮಸ್ಯೆಗಳ ವಿರುದ್ಧ ನಾವು ಯಾವ ರೀತಿಯಾಗಿ ಹೋರಾಟವನ್ನು ರೂಪಿಸಬಹುದಾಗಿತ್ತು. ಹಟ್ಟಿ ಕಂಪನಿಯ ಇವತ್ತು ಕಾರ್ಮಿಕರು ಏನು ನರಳ್ತಾ ಇದಾರ, ಆ ಸಮಸ್ಯೆಗಳ ವಿರುದ್ಧ ಯಾವ ರೀತಿಯಾದಂತ ಹೋರಾಟ ರೂಪಿಸ್ಬೇಕಂತೇಳಿ ಪದೇ ಪದೇ ನಮ್ಗೆ ಇವತ್ತು ಅನಿಸ್ತಾ ಇರ್ತದ. ಆದ್ರೆ ನಾವಿವತ್ತು ಅನೇಕ ನಾಯ ಇವತ್ತು ಯಾರು ವ್ಯಕ್ತಿಗಳಲ್ಲಿ ಶಾಶ್ವತ ಅಲ್ಲ, ಇವತ್ತಿರುವಂತ ಯಾವ್ದು ನಾಯಕರುಗಳು ಕೂಡ ನಾವೇನಿಲ್ಲಿ ಶಾಶ್ವತವಾಗಿ ಇರೋದಿಲ್ಲ. ಆದ್ರೆ ಕಾಮ್ರೇಡ್ ಅಮರಗುಂಡಪ್ಪ ಅವರು, ಕಾಮ್ರೇಡ್ ಪುರುಷೋತ್ತಮ್ ಕಲಾಲ್ಬಂಡಿ ಅವರು ಕಂಡಂತ ಕನಸಿನ ಒಂದು ಸಮಾಜವನ್ನ, ಸಮಾಜವಾದದ ಆಶಯವನ್ನ ನಾವು ಈಡೇರಿಸಲಿಕ್ಕೆ ಸಿ ಐ ಟಿ ಅಂತ ಸಂಘಟನೆ ಯಾವಾಗಲೂ ಇದ್ದೇ ಇದೆ. ಸಿ ಐ ಟಿ ಏನಪ್ಪಾ ಅಂದ್ರೆ ಕಾರ್ಮಿಕರ ಒಂದು ಧ್ವನಿಯಾಗಿ ಕೆಲಸ ಮಾಡುತ್ತೆ. ಮ್ಯಾನೇಜ್ಮೆಂಟ್ ಚೇಲ ಹಾಕದೆ ಎಲ್ಲ ಒಂದು ಕಾರ್ಮಿಕರ ಧ್ವನಿಯಾಗಿ ಅದು ಕೆಲಸ ಮಾಡುತ್ತೆ. ಹಾಗಾಗಿ ಸಂಘಟನೆಗಳೇ, ಇಂಥ ಒಂದು ಸಂಘಟನೆ ಇವತ್ತು ಹಟ್ಟಿಗೆ ಅಂತ ಪ್ರದೇಶದಲ್ಲಿ ಕಾರ್ಮಿಕ ಸಂಘಟನೆಗಳಂತೇಳಿ ಮುಖವಾಡ ಹಾಕೊಂಡು ಕಾರ್ಮಿಕರಿಗೆ ದ್ರೋಹ ಬಗೆಯುವಂತ ಒಂದು ನಕಲಿ ಸಂಘಟನೆಗಳನ್ನ ತಿರಸ್ಕಾರ ಮಾಡಬೇಕು. ಮತ್ತೆ ಇವತ್ತು ಲೋಕಲ್ ಏನೇನೋ ಅದಕ್ಕೆ ತಲೆ ಇರಲ್ಲ, ಬುಡ ಇರಲ್ಲ. ನಾನು ಒಂದು ಕಾರ್ಮಿಕ ಸಂಘಟನೆ ಅಂತ ಹೇಳ್ತಾರ. ಕಾರ್ಮಿಕರ ಸಮಸ್ಯೆ ಬಂದಾಗ ಅಲ್ಲಿ ನಿಜವಾಗ್ಲೂ ಕಾರ್ಮಿಕರು ಇವತ್ತು ಅನಾಥರಾಗಿ ಬಿದ್ದಿರ್ತಾರೆ. ಕಾರ್ಮಿಕರ ಸಾವು ನೋವುಗಳಾದಾಗ ಇವರು ರಾಜಕೀಯ ಮಾಡಕ್ ಬರ್ತಾರೆ ವಿನ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಏನ್ ಕಾರ್ಮಿಕ ಸಂಘಟನೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಮಿಕರ ನಾಯಕರು ಬರ್ತಾ ಇಲ್ಲ. ಮಟಕ ಆಡೋನು ಕೂಡ ಇಲ್ಲಿ ಕಾಮ್ರೇಡ್ ಅಂತ ಅನ್ಸ್ಕೊಂಡು ಇವತ್ತು ಯೂನಿಯನ್ ಅಲ್ಲಿ ಪ್ರಾತಿನಿಧ್ಯ ಪಡಿತಾ ಇದಾರ, ಇಸ್ಪಿಟ್ ಆಡೋರು ಪ್ರಾತಿನಿಧ್ಯ ಪಡಿತಾ ಇದಾರ. ಇದರಿಂದ ಕಾರ್ಮಿಕರು ಇವತ್ತು ಸಮಸ್ಯೆಗಳ ಅಗಲದಲ್ಲಿ ನರಳ್ತಾ ಇರ್ತಾರೆ. ಇದರಿಂದ ನಾವು ಶೋಷಣೆಯಿಂದ ಮುಕ್ತಿ ಆಗ್ಬೇಕಾಯ್ತಪ್ಪ ಅಂದ್ರೆ ಸಿ ಐ ಟಿ ಯು ಸಂಘಟನೆಯನ್ನ ಈ ಒಂದು ಒಳ್ಳೆ ಅವಕಾಶ ಬಂದಿದೆ. ಈ ಒಂದು ಚುನಾವಣೆಯಲ್ಲಿ ನಿರ್ಣಾಯಕವಾಗಿ ಸಿ ಐ ಟಿ ಅನ್ನ ಗೆಲ್ಲಿಸಿ ಸಿ ಐ ಟಿ ನ ಒಂದು ನಿಜವಾದ ನಮ್ಮ ಒಂದು ಧ್ವನಿಯನ್ನ ನಾವು ಪ್ರಾ- ಒಂದು ಚುನಾಯಿಸಬೇಕಂತೇಳಿ ಪ್ರತಿಯೊಬ್ಬ ಕಾರ್ಮಿಕರಲ್ಲಿ ವಿನಂತಿ ಮಾಡ್ತಾ ನನ್ನ ಒಂದು ಪ್ರಾಸ್ತಾವಿಕ ನುಡಿಗಳನ್ನು ಇಲ್ಲಿಗೆ ಮುಗಿಸ್ತೀನಿ. ಇಂಕಿಲಾಬ್ ಜಿಂದಾಬಾದ್, ಸಿ ಐ ಟಿ ಯು ಜಿಂದಾಬಾದ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.